Hi, welcome to my YouTube channel Maheshraj. So ನಿಮಗೆ ಒಂದು ಒಳ್ಳೆ ಲೇಔಟ್ ತೊಗೊಂಬಂದಿನಿ. ಹೋಯ್ತಾ ಹೋಯ್ತಾ ಎಕ್ಸ್ಪ್ಲೇನ್ ಮಾಡ್ಕೊ ಹೋಗ್ತೀನಿ. ಈ ಲೇಔಟಲ್ಲ ಆ್ಯಕ್ಚುಲಿ ತೋರಿಸ್ತೀನಿ, ಹೋಯ್ತಾ ಹೋಯ್ತಾ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ಕೊಂಡು ಉದ್ದಕ್ಕೂ ಹೋಗ್ತಾ ಇರ್ತೀನಿ. ಸೊ ಯಾವ ಥರ ಅಂದರೆ ಇದು ಶ್ರೀರಂಗಪಟ್ಟಣ ಟು ಮೈಸೂರು, ಶ್ರೀರಂಗಪಟ್ಟಣದಿಂದ ಮೈಸೂರಿಗೆ ಹೋಗೋ ಹೈವೇಲೇ ಅಟ್ಯಾಚ್ಡ್ ಲೇಔಟ್ ಇದು. ಸೊ ನಿಮಗೆ ಕೊಲಂಬಿಯಸ್ ಕೊಲಂಬಿಯಾ ಏಷ್ಯಾ ಹಾಸ್ಪಿಟ್ಲ್ ಇದೆ. ಇವಾಗ ಮಣಿಪಾಲ್ ಹಾಸ್ಪಿಟ್ಲ್ ಅಂತಾರೆ ಆ್ಯಕ್ಚುಲಿ ಅದನ್ನು. ಅದರಿಂದ ನಿಮಗೆ ಜಸ್ಟ್ ಒಂದು ಮೂರು ಕಿಲೋಮೀಟ್ರು ಆಗಲ್ಲ. ತುಂಬ ಚೆನ್ನಾಗಿದೆ ಲೇಔಟು. ಹೋಯ್ತಾ ಹೋಯ್ತಾ ಎಕ್ಸ್ಪ್ಲೇನ್ ಮಾಡ್ಕೊ ಹೋಗ್ತೀನಿ. ಇದೆಲ್ಲ ಲೇಔಟ್ ಬಿಡಿ, ಹೋಯ್ತಾ ಹೋಯ್ತಾ ನಿಮ್ಗೆ ಹೇಳ್ಕೊಂಡು ನೀಟಾಗಿ ನಾನು ಆ್ಯಕ್ಚುಲಿ ನಾನು ಬೈಕಲ್ಲಿ ಹೋಗೋದು, ನಿಮ್ಗೆ ಹೇಳ್ತಾ ಹೇಳ್ತಾ ಉದ್ದಕ್ಕೂ ಹೋಗ್ತೀನಿ. ಇದು ಮೂಡ ಅಪ್ರೂವಡು ಮತ್ತು highway B M T C approved ಅಂದರೆ ಹೈವೇ ಅಥಾರಿಟಿ ಅಪ್ರೂವ್ಡ್ ಆ್ಯಕ್ಚುಲಿ ಇದು. ನಿಮ್ಗೆ ಹೇಳ್ತಾ ಹೇಳ್ತಾ ಎಲ್ಲ ಹೋಗ್ತೀನಿ. ಸ್ಕ್ವೇರ್ ಫೀಟ್ಗೆ ತುಂಬ ಲೋ ಪ್ರೈಸ್ ಇದೆ. ಹೈವೇ ಅಟ್ಯಾಚ್ಡ್. ನಿಮಗೆ ಬೆಂಗಳೂರವರು, ಶ್ರೀರಂಗಪಟ್ಟಣ, ಮಂಡ್ಯದವರು, ಮದ್ದೂರವರು ಎಲ್ಲರೂ ಬಂದು ಇಲ್ಲಿ ಬೈ ಮಾಡ್ಬೋದು. ಹೆಂಗೆ ಏನಕ್ಕೆ ಅಂತ ಹೇಳ್ತಾ ಇದ್ದೀನಿ ಅಂದರೆ ನಿಮಗೆ ಮೈಸೂರು ಹತ್ರ ಆಗುತ್ತೆ. ಇದೆ ನೋಡಿ, ಇದೇ ಲೇಔಟ್ ನೋಡಿ, fully developed area. So A to Z ಎಲ್ಲ ವರ್ಕು ಆಗಿದೆ ಲೇಔಟಲ್ಲಿ. ಮಣಿಪಾಲ್ ಹಾಸ್ಪಿಟ್ಲು ಅಥವಾ ಕೊಲಂಬಿಯಸ್ ಹಾಸ್ಪಿಟ್ಲ್ ಸಿಗ್ನಲ್ ಇದೆಯಲ್ಲ, ಮೈಸೂರು ಜಂಕ್ಷನ್, ಬೆಂಗಳೂರು ಟು ಮೈಸೂರು ಜಂಕ್ಷನ್ನು ತುಂಬ ಹತ್ರ ರೀ, ಒಂದು ಮೂರು ಕಿಲೋಮೀಟ್ರು ಆಗಲ್ಲ. ನೋಡಿ ಹೈವೇ ನೋಡಿ ಹೆಂಗಿದೆ, ಹೈವೇ ಸರ್ವಿಸ್ ರೋಡ್ ಹೆಂಗಿದೆ ನೋಡಿ, ಸರ್ವಿಸ್ ರೋಡ್ ಸರ್ವಿಸ್ ರೋಡು ನಿಮಗೆ ಒಂದು ಮೂರು ಕಿಲೋಮೀಟ್ರು ಆಗಲ್ಲ ನಗುನಹಳ್ಳಿ ಜಂಕ್ಷನ್ಗೆ. ನೋಡಿ ಹೆಂಗಿದೆ ಲೇಔಟು, ನೋಡಿ ಎಷ್ಟು ಸೂಪರಾಗಿದೆ ಲೇಔಟ್ ನೋಡಿ. ನಿಮಗೆ ನೋಡಿ ಎಷ್ಟು ಸಖತ್ತಾಗಿ ಈ ಥರ ಯಾರೇ ಡೆವಲಪ್ ಮಾಡ್ತಾರೆ. ಹೈವೇ ಹೈವೇ ಅಟ್ಯಾಚ್ಡ್ ಲೇಔಟ್ ನೋಡಿ ಹೆಂಗಿದೆ ಲೇಔಟ್ ನೋಡಿ, ನೋಡಿ ಏನು ಸಖತ್ತಾಗಿದೆ layout. So eighty percent bank loan available ಸಿಗುತ್ತೆ ನಿಮಗೆ. ಸ್ ಲೇಔಟ್ ಮಾತ್ರ ಸಖತ್ತಾಗಿದೆ ರೀ, ಹೈವೇ ಅಟ್ಯಾಚ್ಡ್ ರೀ. ನೋಡಿಲ್ಲಿ ಲೇಔಟ್, ಇದೇ ಲೇಔಟು. ಮನೆ ಕಟ್ಟು ವಾಸ ಇರ್ಬೋದು. ಎ ಟು ಝೆಡ್ ಎಲ್ಲ ಎರಡು ರೋಡ್ ಸಿಗುತ್ತೆ ನಿಮಗೆ. ಒಂದು ಬ್ಯಾಕ್ ಸೈಡ್ ರೋಡು, ಒಂದು ಹೊಸ ರೋಡು. ಇದು ಬಂದು ಹೊಸ ರೋಡು, ಇದು ಹಳೆಯ ರೋಡು. ಈಗ ಕಾಣಿಸ್ತಿದೆಯಲ್ಲ ಅದು ಹಳೆಯ ರೋಡ್. ನೋಡಿ ಎಷ್ಟು ಮನೆಗಳು ಕೂಡ ಆಗಿದೆ ನೋಡಿ, ಇಲ್ಲಿ ಮನೆಗಳು ಕೂಡ ಆಗಿದೆ ರೋಡ್ ಈ ಲೇಔಟಲ್ಲಿ. ಈಗ ಕಟ್ಟು ವಾಸನೂ ಇರ್ಬೋದು. ತುಂಬ ಫುಲ್ಲಿ ಡೆವಲಪ್ಡ್ ಏರಿಯಾ. ದಯವಿಟ್ಟು ನನ್ನ ಚಾನಲ್ನ ಯಾರೋ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಹೊಸ ಹೊಸ ಬೆಂಗಳೂರು ಮೈಸೂರಲ್ಲಿ ಒಳ್ಳೆ ಲ್ಯಾಂಡು ಸೈಟು ತೊಗೊಬರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, my request. ಯಾರ್ಯಾರು ಸೈಟ್ ತೊಗೋಬೇಕು ಅವರು ಶೇರ್ ಮಾಡಿ. ಇದು ಲೇ ಸ್ಕ್ವೇರ್ ಫೀಟ್ಗೆ ತುಂಬ ಕಡಿಮೆ ಇದೆ ರೀ. ನೋಡಿ ಹೈವೇ ಅಟ್ಯಾಚ್ಡ್ ಲೇಔಟು ನೀವೇ ನೋಡ್ತಾ ಇದ್ದೀರಲ್ಲ, ಲೈವ್ ಲೈವ್ ಇದು ಆ್ಯಕ್ಚುಲಿ. ನೋಡಿ ಎಷ್ಟು ಸಖತ್ತಾಗಿದೆ ಲೇಔಟು. ಇದೇ ಥರ ಲೇಔಟ್ ತೊಗೊಂಬರ್ತೀನಿ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಮಿಸ್ ಮಾಡಬೇಡಿ. ಯಾರ್ಯಾರು ಸೈಟ್ ತೊಗೋತಾರೆ ಅವ್ರಿಗೆ ವೀಡಿಯೋ ಶೇರ್ ಮಾಡಿ ದಯವಿಟ್ಟು please. Thank you for watching.